ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ. ಒಬ್ರು ಎಷ್ಟೋ ವರ್ಷ ದೇಶ ಸೇವೆ ಮಾಡಿ ಮಿಲಿಟರಿಯಿಂದ ರಾಜ್ಯ ಸರ್ಕಾರಿ ಹುದ್ದೆಗೆ ಬರ್ತಾರೆ ಅಂದ್ಕೊಳ್ಳಿ. ಆಗ ಅವರಿಗೆ ಎದುರಾಗುವ ಮೊದಲನೇ ದೊಡ್ಡ ಪ್ರಶ್ನೆ ಅಂದ್ರೆ, ನನ್ನ ಸಂಬಳ ಎಷ್ಟಾಗ್ಬೋದು, ನಾನ್ ಮಾಡಿದ ಸೇವೆಗೆ ಇಲ್ಲಿ ಬೆಲೆ ಸಿಗುತ್ತಾ ಅನ್ನೋದು. ಇದು ಅಂದ್ಕೊಂಡಷ್ಟು ಸುಲಭದ ಲೆಕ್ಕಾಚಾರ ಅಲ್ಲ. ಇದರ ಹಿಂದೆ ಒಂದು ಸಂಕೀರ್ಣ ಆದರೆ ಸ್ಪಷ್ಟವಾದ ನಿಯಮ ಇದೆ. ಬನ್ನಿ, ಈ ವಿವರಣೆಯಲ್ಲಿ ಅದನ್ನೇ ಬಿಡಿಸಿ ನೋಡೋಣ. ಸರಿ, ನಾವಿವತ್ತು ಕೇಳ್ತಿರೋ ಮುಖ್ಯ ಪ್ರಶ್ನೆನೇ ಇದು. ಒಬ್ಬ ಅಧಿಕಾರಿ ಮಿಲಿಟರಿ ಸೇವೆಯನ್ನ ಮುಗಿಸಿ ರಾಜ್ಯ ನಾಗರಿಕ ಸೇವೆಗೆ ಸೇರಿದಾಗ ಅವರ ಹೊಸ ಸಂಬಳವನ್ನ ಹೇಗೆ ಲೆಕ್ಕ ಹಾಕ್ತಾರೆ? ಈ ಪ್ರಶ್ನೆಗೆ ಉತ್ತರ ಸಿಗೋಕೆ ನಾವು 5 ಭಾಗಗಳಾಗಿ ಇದನ್ನ ನೋಡ್ತಾ ಹೋಗೋಣ. ಮೊದಲು ಮಿಲಿಟರಿಯಿಂದ ಸಿವಿಲ್ ಸರ್ವಿಸ್ಗೆ ಬರೋದಂದ್ರೆ ಏನು ಅಂತ ಶುರು ಮಾಡಿ, ಆಮೇಲೆ ಇದಕ್ಕೆ ಸಂಬಂಧಪಟ್ಟಿರೋ ಒಂದು ಕೋರ್ ರೂಲ್ ಅಂದ್ರೆ ಮೂಲ ನಿಯಮ ಯಾವುದು ಅಂತ ತಿಳ್ಕೊಳ್ಳೋಣ. ಆಮೇಲೆ ಸಂಬಳವನ್ನ ಯಾವ 4 ಸನ್ನಿವೇಶಗಳಲ್ಲಿ ಫಿಕ್ಸ್ ಮಾಡ್ತಾರೆ ಅಂತ ನೋಡಿ ಒಂದು ನಿಜವಾದ ಉದಾಹರಣೆ ತಗೊಂಡು ಲೆಕ್ಕ ಹಾಕಿ ನೋಡೋಣ. ಕೊನೆಗೆ ಈ ನಿಯಮ ಯಾರಿಗೆಲ್ಲ ಅನ್ವಯಿಸುತ್ತೆ, ಯಾರಿಗೆ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ಕೊಳ್ಳೋಣ. ಹಾಗಾದ್ರೆ ಬನ್ನಿ, ಮೊದಲನೇ ಭಾಗಕ್ಕೆ ಹೋಗೋಣ. ಈ ವೃತ್ತಿ ಬದಲಾವಣೆ ಇದೆಯಲ್ಲ, ಇದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಇದು ಸುಮ್ಮನೆ ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಸೇರೋ ಹಾಗಲ್ಲ. ಇದು ದೇಶದ ರಕ್ಷಣಾ ಸೇವೆಯಿಂದ ನೇರವಾಗಿ ಜನರ ಆಡಳಿತ ಸೇವೆಗೆ ಕಾಲಿಡೋ ಒಂದು ದೊಡ್ಡ ಹೆಜ್ಜೆ. ಹೌದು, ಇದು ತುಂಬಾ ಜನ ಮಾಜಿ ಸೈನಿಕರು ಆಯ್ಕೆ ಮಾಡ್ಕೊಳ್ಳೋ ದಾರಿ. ಆದರೆ ಅವರ ಮನಸ್ಸಲ್ಲಿ ಒಂದು ದೊಡ್ಡ ಪ್ರಶ್ನೆ ಇದ್ದೇ ಇರುತ್ತೆ. ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ದಕ್ಕೆ, ಮಿಲಿಟರಿಯಲ್ಲಿ ಪಡೆದ ಸಂಬಳಕ್ಕೆ ಹೊಸ ಹುದ್ದೆಯಲ್ಲಿ ಬೆಲೆ ಸಿಗುತ್ತಾ? ನನ್ನ ಸಂಬಳವನ್ನ ಯಾವ ಆಧಾರದ ಮೇಲೆ ನಿರ್ಧಾರ ಮಾಡ್ತಾರೆ? ನೋಡಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ ಒಂದು ನಿರ್ದಿಷ್ಟ ನಿಯಮದಲ್ಲಿ ಅಡಗಿದೆ. ಅದುವೇ ನಿಯಮ 41C. ಹೌದು, ಇದೇ ಆ ನಿಯಮ. ಮಾಜಿ ಸೈನಿಕರ ಸಂಬಳ ನಿಗದಿ ಮಾಡೋದಕ್ಕೆ ಇದೇ ಆಧಾರಸ್ತಂಭ. ಇಲ್ಲಿ ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಈ ಸ್ಲೈಡ್ನಲ್ಲಿ ನಾವು ನೋಡ್ತಿರೋದು ಆ ಮೂಲ ದಾಖಲೆಯ ಒಂದು ಭಾಗ. ನಾವು ಮಾತಾಡ್ತಿರೋ ಆ ನಿಯಮ ಇದೆಯಲ್ಲ, ಅದು ಬಂದಿರೋದೇ ಇಲ್ಲಿಂದ. ಅಂದ್ರೆ ಇದು ಯಾವುದೋ ಊಹಾಪೋಹ ಅಲ್ಲ, ಇದು ಅಧಿಕೃತ ಸರ್ಕಾರಿ ನಿಯಮ. ಅಂದಾಗೆ ಈ ವೇತನ ನಿಗದಿ ಅಥವಾ Pay Fixation ಅಂದ್ರೆ ಏನಪ್ಪಾ ಅಂದ್ರೆ ತುಂಬಾ ಸರಳ. ಒಬ್ಬ ವ್ಯಕ್ತಿ ಹೊಸ ಹುದ್ದೆಗೆ ಸೇರಿದಾಗ ಅವರ ಸಂಬಳ ಇಷ್ಟೇ ಅಂತ ನಿಯಮಗಳ ಪ್ರಕಾರ ಅಧಿಕೃತವಾಗಿ ಫಿಕ್ಸ್ ಮಾಡೋ ಪ್ರಾಸೆಸ್. ಇದೊಂದು ಸಿಸ್ಟಮ್ಯಾಟಿಕ್ ಲೆಕ್ಕಾಚಾರ ಅಷ್ಟೇ. ಈ ನಿಯಮದ ಮೊದಲನೇ ಸಾಲೆ ತುಂಬಾನೇ ಪವರ್ಫುಲ್. ಅದರಲ್ಲಿ ಹೀಗೆ ಬರ್ದಿದೆ, ಬೇರೆ ಯಾವುದೇ ನಿಯಮಗಳಲ್ಲಿ ಏನೇ ಇದ್ರೂ. ಇದರ ಅರ್ಥ ಏನ್ ಗೊತ್ತಾ? ಈ ಸ್ಪೆಸಿಫಿಕ್ ಕೇಸಲ್ಲಿ ಅಂದ್ರೆ ಮಿಲಿಟರಿಯಿಂದ ಸಿವಿಲ್ ಸರ್ವಿಸ್ಗೆ ಬರೋವಾಗ ಬೇರೆ ಯಾವ ರೂಲ್ಸ್ ಕೂಡ ಅಪ್ಲೈ ಆಗಲ್ಲ. ನಿಯಮ 41C ಹೇಳಿದ್ದೆ ಫೈನಲ್, ಅದೇ ಬಾಸ್. ಸರಿ, ಹಾಗಾದ್ರೆ ಈ ನಿಯಮ ಹೇಗೆ ಕೆಲಸ ಮಾಡುತ್ತೆ? ಇದು ಸಂಬಳವನ್ನ ಫಿಕ್ಸ್ ಮಾಡೋಕೆ 4 ಬೇರೆ ಬೇರೆ ಸನ್ನಿವೇಶಗಳನ್ನ ಹೇಳುತ್ತೆ. ಎಲ್ಲವೂ ಅವಲಂಬಿಸಿರೋದು ಒಂದೇ ವಿಷಯದ ಮೇಲೆ, ಅವರ ಮಿಲಿಟರಿ ಸಂಬಳ ಹೊಸ ಪೇ ಸ್ಕೇಲ್ಗೆ ಹೇಗೆ ಹೋಲಿಕೆ ಆಗುತ್ತೆ ಅನ್ನೋದರ ಮೇಲೆ. ಈ 4 ಸನ್ನಿವೇಶಗಳು ತುಂಬಾನೇ ಲಾಜಿಕಲ್ ಆಗಿವೆ, ಗಮನಿಸಿ. ಒಂದನೇದು, ಅವರ ಮಿಲಿಟರಿ ಸಂಬಳ ಹೊಸ ಪೇ ಸ್ಕೇಲ್ನ ಒಂದು ಸ್ಟೇಜ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆದ್ರೆ ಅಲ್ಲೇ ಅವರ ಸಂಬಳ ಫಿಕ್ಸ್ ಆಗುತ್ತೆ. ಸಿಂಪಲ್.
ಎರಡನೇ ಸನ್ನಿವೇಶ, ಒಂದು ವೇಳೆ ಸಂಬಳ ಎರಡು ಸ್ಟೇಜ್ಗಳ ಮಧ್ಯೆ ಬಂದ್ರೆ, ಆಗ ಅದನ್ನ ಕೆಳಗಿನ ಸ್ಟೇಜ್ಗೆ ಫಿಕ್ಸ್ ಮಾಡಿ ಆ ವ್ಯತ್ಯಾಸದ ಹಣವನ್ನ Personal Pay ಅಂತ ಕೊಡ್ತಾರೆ. ಮೂರನೇದು, ಒಂದು ವೇಳೆ ಅವರ ಸಂಬಳ ಹೊಸ ಪೋಸ್ಟ್ನ ಮಿನಿಮಮ್ ಸಂಬಳಕ್ಕಿಂತಾನೂ ಕಮ್ಮಿ ಇದ್ರೆ, ಆಗ ಅವರನ್ನ ನೇರವಾಗಿ ಆ ಮಿನಿಮಮ್ ಸಂಬಳಕ್ಕೆ ಫಿಕ್ಸ್ ಮಾಡ್ತಾರೆ. ಇನ್ನು ಕೊನೆಯದಾಗಿ ನಾಲ್ಕನೇ ಸನ್ನಿವೇಶ, ಅವರ ಸಂಬಳ ಹೊಸ ಪೋಸ್ಟ್ನ ಮ್ಯಾಕ್ಸಿಮಮ್ ಸಂಬಳಕ್ಕಿಂತ ಜಾಸ್ತಿ ಇದ್ರೆ, ಆಗ ಅವರನ್ನ ಆ ಮ್ಯಾಕ್ಸಿಮಮ್ ಸಂಬಳಕ್ಕೆ ಫಿಕ್ಸ್ ಮಾಡ್ತಾರೆ. ನೋಡಿ, ಪ್ರತಿಯೊಂದು ಸಾಧ್ಯತೆಯನ್ನು ಈ ನಿಯಮ ಕವರ್ ಮಾಡುತ್ತೆ. ಸರಿ, ಈ ನಿಯಮಗಳೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದರೆ ನಿಜವಾಗ್ಲೂ ಇದು ಹೇಗೆ ವರ್ಕ್ ಆಗುತ್ತೆ? ಬನ್ನಿ, ಇದನ್ನ ಅರ್ಥ ಮಾಡ್ಕೊಡೋಕೆ ಆ ಮೂಲ ದಾಖಲೆಯನ್ನಿರೋ ಒಂದು ಉದಾಹರಣೆಯನ್ನೇ ತಗೊಂಡು ನೋಡೋಣ. ಆಗ ವಿಷಯ ಇನ್ನೂ ಕ್ಲಿಯರ್ ಆಗುತ್ತೆ. ಇಲ್ಲಿ ಗಮನಿಸಿ, ಇದು ಉದಾಹರಣೆ 11. ಈ ಕೇಸ್ನಲ್ಲಿ ಒಬ್ಬ ಕಮಿಷನ್ಡ್ ಆಫೀಸರ್ ಮಿಲಿಟರಿಯಲ್ಲಿ 3030 ರೂಪಾಯಿ ಸಂಬಳ ತಗೊಳ್ತಿದ್ರು. ಈಗ ಅವರು ಸೇರಿರೋ ರಾಜ್ಯ ಸರ್ಕಾರಿ ಹುದ್ದೆಯ ಪೇ ಸ್ಕೇಲ್ 2600 ರೂಪಾಯಿಂದ ಶುರುವಾಗುತ್ತೆ. ಹಾಗಾದ್ರೆ ನಮ್ಮ ಲೆಕ್ಕಾಚಾರ ಎಲ್ಲಿಂದ ಶುರುವಾಗಬೇಕು? ಅದು ಅವರ ಮಿಲಿಟರಿ ಸಂಬಳದಿಂದ, ಅಂದ್ರೆ 3030 ರೂಪಾಯಿ. ಈ ನಂಬರ್ನ ನೆನ್ಪಿಟ್ಕೊಳ್ಳಿ. ಸರಿ, ಈಗ ನಾವು ಕೇಳಬೇಕಾದ ಮೊದಲ ಪ್ರಶ್ನೆ, ಈ 3030 ರೂಪಾಯಿ ಅನ್ನೋದು ಹೊಸ ಪೇ ಸ್ಕೇಲ್ನಲ್ಲಿರೋ ಯಾವುದಾದ್ರೂ ಒಂದು ಸ್ಟೇಜ್ಗೆ, ಅಂದ್ರೆ 2900, 3000, 3100 ಈ ಥರದ ಒಂದು ಸ್ಟೇಜ್ಗೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗುತ್ತಾ? ಇಲ್ಲ, ಮ್ಯಾಚ್ ಆಗಲ್ಲ. ಯಾಕಂದ್ರೆ 3030, 3000 ಮತ್ತು 3100 ರೂಪಾಯಿಗಳ ಮಧ್ಯೆ ಬರುತ್ತೆ. ಹಾಗಾಗಿ ರೂಲ್ಸ್ ಪ್ರಕಾರ ನಾವೇನ್ ಮಾಡಬೇಕು? ಅದರ ಹಿಂದಿನ, ಅಂದ್ರೆ ಕೆಳಗಿನ ಹಂತ ಯಾವುದಿದೆಯೋ ಅದನ್ನ ತಗೋಬೇಕು. ಈ ಕೇಸ್ನಲ್ಲಿ ಅದು 3000 ರೂಪಾಯಿ. ಅಂದ್ರೆ ಇದು ನಾವು ನೇರತೆ ಮಾತಾಡಿದ ಎರಡನೇ ಸನ್ನಿವೇಶಕ್ಕೆ ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಸಂಬಳ ಎರಡು ಸ್ಟೇಜ್ಗಳ ಮಧ್ಯೆ ಬಂದಾಗ ಕೆಳಗಿನ ಸ್ಟೇಜಲ್ಲಿ ಫಿಕ್ಸ್ ಮಾಡಬೇಕು. ಸೊ ಅವರ ಸಂಬಳ 3000 ರೂಪಾಯಿಗೆ ಫಿಕ್ಸ್ ಆಗುತ್ತೆ. ಆದರೆ ಒಂದು ನಿಮಿಷ, ಅವರ ಸಂಬಳ ಇದ್ದಿದ್ದು 3030, ನಾವು ಫಿಕ್ಸ್ ಮಾಡಿದ್ದು 3000ಕ್ಕೆ. ಹಾಗಾದ್ರೆ ಆ ಉಳಿದ 30 ರೂಪಾಯಿ ಎಲ್ಲಿ ಹೋಯ್ತು? ಅದಕ್ಕೆ ಒಂದು ವಿಶೇಷ ಹೆಸರು ಕೊಟ್ಟಿದ್ದಾರೆ. ಆ ವ್ಯತ್ಯಾಸದ ಹಣವನ್ನೇ ವೈಯಕ್ತಿಕ ವೇತನ ಅಥವಾ Personal Pay ಅಂತ ಕರೆಯೋದು. ನೋಡಿ, ಈಗ ಲೆಕ್ಕಾಚಾರ ಪೂರ್ತಿಯಾಯಿತು. ಅಧಿಕಾರಿಯ ಹೊಸ ಸಂಬಳ 3000 ರೂಪಾಯಿ ಮೂಲ ವೇತನ ಜೊತೆಗೆ 30 ರೂಪಾಯಿ Personal Pay. ಇಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಈ 30 ರೂಪಾಯಿ ಪರ್ಮನೆಂಟ್ ಅಲ್ಲ. ಅವರಿಗೆ ಮುಂದಿನ ಇಂಕ್ರಿಮೆಂಟ್ ಯಾವಾಗ ಸಿಗುತ್ತೋ ಆಗ ಈ Personal Pay ಅದರಲ್ಲಿ ಸೇರ್ಕೊಂಡ್ಬಿಡುತ್ತೆ. ಓಕೆ, ಲೆಕ್ಕಾಚಾರ ಹೇಗೆ ಮಾಡೋದು ಅಂತ ಈಗ ಸ್ಪಷ್ಟವಾಯಿತು. ಆದೇ ಈ ನಿಯಮ ಎಲ್ಲೆಲ್ಲಿಗೂ ಅನ್ವಯಿಸುತ್ತಾ? ಮತ್ತು ಸಂಬಳ ಲೆಕ್ಕ ಹಾಕುವಾಗ ಏನೇನೆಲ್ಲ ಬಿಡಬೇಕು? ಇವು ಸಣ್ಣ ವಿಷಯಗಳಲ್ಲ, ಬಹಳ ಮುಖ್ಯವಾದವು. ಬನ್ನಿ, ಈಗ ಆ ವಿವರಗಳನ್ನು ನೋಡೋಣ. ಈಗ ನೋಡ್ತಿರೋ ಈ ಡಾಕ್ಯುಮೆಂಟ್ ಆ ನಿಯಮಕ್ಕೆ ಇನ್ನಷ್ಟು ಸ್ಪಷ್ಟೀಕರಣಗಳನ್ನ ಕೊಡುತ್ತೆ. ಅಂದ್ರೆ ಫೈನ್ ಪ್ರಿಂಟ್ ಇದ್ದ ಹಾಗೆ ಯಾರು ಅರ್ಹರು, ಸಂಬಳ ಲೆಕ್ಕ ಹಾಕುವಾಗ ಏನನ್ನು ಪರಿಗಣಿಸಬೇಕು, ಏನನ್ನು ಬಿಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ನಿಖರವಾದ ಮಾಹಿತಿ ಇದೆ.
ಇದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಸಂಬಳ ನಿಗದಿ ಮಾಡುವಾಗ ಕೇವಲ ಅಧಿಕಾರಿಯ ಮೂಲ ವೇತನ ಅಂದ್ರೆ ಬೇಸಿಕ್ ಪೇ ಮಾತ್ರ ಪರಿಗಣಿಸ್ತಾರೆ. ಅವರ ಮಿಲಿಟರಿ ಅಲೋವೆನ್ಸ್ಗಳು, ಪಿಂಚಣಿಯ ಯಾವುದೋ ಭಾಗ ಅಥವಾ ಬೇರೆ ಯಾವುದೇ ಎಕ್ಸ್ಟ್ರಾ ಹಣವನ್ನ ಈ ಲೆಕ್ಕಕ್ಕೆ ತಗೊಳ್ಳೋದೇ ಇಲ್ಲ. ಹಾಗಾದರೆ ಯಾರಿಗೆ ಈ ನಿಯಮ ಅನ್ವಯಿಸುತ್ತೆ? ಜೂನಿಯರ್ ಕಮಿಷನ್ಡ್ ಆಫೀಸರ್ ಅಥವಾ ಅದಕ್ಕಿಂತ ಕೆಳಗಿನ ಹುದ್ದೆಯಿಂದ ಬಂದಿರಬೇಕು ಮತ್ತು ರೆಗ್ಯುಲರ್ ರಿಕ್ರೂಟ್ಮೆಂಟ್ ಮೂಲಕ ಸೆಲೆಕ್ಟ್ ಆಗಿರಬೇಕು. ಹಾಗಾದರೆ ಯಾರಿಗಿದು ಅನ್ವಯಿಸಲ್ಲ? ಬೇರೆ ಬೇರೆ ಕಾರಣಕ್ಕೆ ವಜಾಗೊಂಡವರು ಅಥವಾ ಬೇರೆ ರೂಲ್ಸ್ ಅಡಿಯಲ್ಲಿ ರೀಎಂಪ್ಲಾಯ್ ಆದ ಪೆನ್ಷನರ್ಗಳಿಗೆ ಇದು ಅಪ್ಲೈ ಆಗೋದಿಲ್ಲ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಇಡೀ ನಿಯಮದ ಉದ್ದೇಶವಾದ್ರೂ ಏನು? ತುಂಬಾ ಸ್ಪಷ್ಟವಾಗಿದೆ. ಮಿಲಿಟರಿಯಿಂದ ಸಿವಿಲ್ ಸರ್ವೀಸ್ಗೆ ಬರುವವರಿಗೆ ಒಂದು ನ್ಯಾಯಯುತವಾದ, ಪಾರದರ್ಶಕವಾದ ಸಿಸ್ಟಮ್ ಕೊಡೋದು. ಅವರ ಕೊನೆ ಬೇಸಿಕ್ ಪೇ ಆಧಾರದ ಮೇಲೆ ಅವರಿಗೊಂದು ಲಾಜಿಕಲ್ ಆದ ಸ್ಟಾರ್ಟಿಂಗ್ ಪಾಯಿಂಟ್ ಕೊಡೋದೇ ಇದರ ಗುರಿ. ನಾವು ಈ ವಿವರಣೆಯನ್ನ ಮುಗಿಸೋಕೆ ಮುಂಚೆ ಒಂದು ಕ್ಷಣ ಯೋಚಿಸೋಣ. ಇದು ಕೇವಲ ಸಂಬಳದ ಲೆಕ್ಕಾಚಾರದ ವಿಷಯ ಅಷ್ಟೇನಾ, ಅಥವಾ ಅದಕ್ಕಿಂತ ಮಿಗಿಲಾದದ್ದೇನಾದ್ರೂ ಇದೆಯಾ? ಈ ಥರದ ಸ್ಪಷ್ಟವಾದ, ವ್ಯವಸ್ಥಿತವಾದ ನಿಯಮಗಳು ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಂದ ಒಬ್ಬ ವ್ಯಕ್ತಿಗೆ ಇಡೀ ಸಿಸ್ಟಮ್ ಮೇಲೆ ಒಂದು ನಂಬಿಕೆ, ಒಂದು ಗೌರವವನ್ನ ಹೇಗೆ ಮೂಡಿಸ್ಬೋದಲ್ವಾ? ಬಹುಶಃ ಇದೇ ಉತ್ತಮ ಆಡಳಿತದ ಒಂದು ನಿಜವಾದ ಲಕ್ಷಣ.